ಹೆಸರೇನಣ್ಣ ನಿಮ್ಮದು?
ಬಸವರಾಜ್.
ಯಾವ ಊರಿನಿಂದ ಬಂದ್ರಿ?
ಆಕಳ ಕುಂಪ.
ಆಕಳು ಕೊಪ್ಪಳಿಂದ ಬಂದ್ರಿ.
ಹೌದು.
ಎತ್ತುಗಳ ಮಾರಾಟಕ್ಕೆ ಬಂದರೆ ಎಷ್ಟು ಯಾರಾದ್ರೂ ಕೇಳ್ಯಾರ ಎತ್ತುಗಳು?
ಹೌದು ರೀ. ಕೇಳ್ಯಾರ.
ಎಷ್ಟು ಕೇಳ್ಯಾರ?
ಒಂದೇ ಕೇಳ್ಯಾರ.
ಒಂದು ಕೇಳ್ಯಾರ?
ಒಂದು.
ಒಂದು ಎಷ್ಟು ಹೇಳ್ರಿ ನೀವು?
1 ಲಕ್ಷ ಹೇಳಿ.
1 ಲಕ್ಷನಾ? ಎರಡು ಜೋಡಿ ಆದ್ರೆ ಎಷ್ಟು?
1.80.
1.80.
ಹಾಂ.
1.80 ಆದ್ರೆ ಬಿಡ್ತೀರಿ?
ಬಿಡು.
ವರ್ಷ ವರ್ಷ ಬರ್ತೀರಿ? ಇದೇ ಫಸ್ಟ್ ಟೈಮ?
ಇಲ್ಲ, ಇದೆ ಫಸ್ಟ್.
ಇದೇ ಫಸ್ಟ್. ಇದು ವ್ಯವಸಾಯ ಮಾಡೋಕೆ ಅಥವಾ ಕಲ್ತುಂಡಿ ಎತ್ತಾಕ?
ಇಲ್ಲ, ವ್ಯವಸಾಯ ಮಾಡಕ್ಕೆ.
ವ್ಯವಸಾಯ ಮಾಡೋಕ.
ವ್ಯವಸಾಯ ಮಾಡಿ.
ಎಷ್ಟಲ್ಲಿಂದ ಅದು?
ಆರಲ್ಲಿ ನಾವು.
ಆರಲ್ಲಿಂದ ಅದು.
ಎರಡು.
ಲಾಸ್ಟ್ ಫೈನಲ್ ರೇಟ್ ಎಷ್ಟು ಬಿಡ್ಬೇಕಂತ ಮಾಡಿರಿ ನೀವು?
1.60.
1.60 ಬಿಡ್ಬೇಕಂತ ಮಾಡಿರಿ.
ಹಾಂ, ಬಿಡ್ಬೇಕಂತ ಮಾಡಿ.
ಈಗಿನ ಮಾರ್ಕೆಟ್ ಹೆಂಗದ? ಈಗ ಸಂತೆ ಎಷ್ಟು ಎತ್ತುಗಳು ಬಂದವಲ್ಲ, ಏನಿಸ್ತದೆ? ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗದಂತ ಅನಿಸ್ತೇನೆ?
ಇಲ್ಲ, ಈ ವರ್ಷ ಬಂದ್ವಲ್ಲ, ಈ ವರ್ಷ ಬಂದೆವು ಫಸ್ಟ್ ಟೈಮ್ ಈ ಜಾತ್ರೆಗೆ.
ಈ ವರ್ಷ ಬಂದ್ರಿ, ಫಸ್ಟ್ ಟೈಮ್ ಬಂದ್ರಿ ನೀವು ವರ್ಷ? ಎಷ್ಟು ಎತ್ತುಗಳ ರೇಟ್ ಜಾಸ್ತಿ ಅಂತ ಹೇಳ್ತಾರೆ ಪ್ರತಿಯೊಂದು ಅಷ್ಟೊಂದು.
ಹಾಂ, ಚಲೋ ಎತ್ತು ಚಲೋ ಇದ್ದು ಚಲೋ ಅವ್ರ ರೇಟ್.
ಯಾವ ತಳೇನಿದು?
ಇದು ಕಿಲಾರಿ.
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 ವ್ಯವಸಾಯ ಮಾಡೋಕೆ ಎತ್ತಿದ ಕೈಯು
ಹಾಂ, ಚಲೋ. ಹಾಂ, ವ್ಯವಸಾಯ ಚಲೋ. ಕಲ್ಲು ಕಟ್ಟಿಲ್ಲ ರೀ ನಾವು, ಕಲ್ಲು ಮನುಷ್ಯರು.
ರೈತರು ಯಾರು ಬಂದು ತಗೊಂಡ್ ಹೋದ್ರೆ ಸ್ವಲ್ಪ ಗಳವೆ ಸರಿ ಹೇಳಿಲ್ಲ ಅಂದ್ರೆ ವಾಪಸ್ ತಗೊಂತಾರೆ.
ಹಾಂ,
ವಾಪಸ್ ತಗೊಂತೀರ?
ವಾಪಸ್ ಹೆಂಗೆ ತಗಂತೀರಿ?
ಬಡನಿಗೆ ಒಂದು ಮುಗ್ಸ್ಕೊಂಡು ಹೋಗಿರ್ತಾರೆ, 1 ಲಕ್ಷಕ್ಕೆ 60,000 ಅಂತ ಮುಗ್ಸ್ಕೊಂಡು ಅಂತ ಹೋಗಿರ್ತಾರೆ.
ಹಾಂ,
ಬಟನ್ ಏನಾನ
ಕಟ್ಟಿ ನೋಡಿ ಒಯ್ಬೋದು ರೀ.
ಇಲ್ಲೇ ಕಟ್ಟಿ ಇಲ್ಲಿ ಎಲ್ಲಿ ತೋರಿಸ್ತೀರಿ?
ಹ್ಞೂ, ಇಲ್ಲಿ ತೋರಿಸ್ಬೋದು.
ಇದು ತೋರ್ಸಕ್ಕೆ ಪ್ಲೇಸ್ ಅದ, ಜಾಗ ಅದ, ಕುಂಟೆ ಅದ,
ಇಲ್ಲಿ ಇಲ್ಲಿ ಕುಂಟೆ. ಹಾಂ ಹಾಂ, ಕುಂಟೆ ಅದ ರೀ. ಕುಂಟೆ ಕಟ್ಟಿ ಒಯ್ಬೋದು, ಕಟ್ಟಿ ಒಯ್ಬೋದು.
ಕಟ್ಟಿ ಒಯ್ಬೋದು ಒಟ್ಟ. ಹಾಂ, thanks. ಇದಕ್ಕೇನು ಫುಡ್ ಹೆಂಗೆ ಕೊಡ್ತೀರಿ? ಇದು ಮೆಕ್ಕೆಜೋಳ.
ಮೆಕ್ಕೆಜೋಳ, ಮೆಕ್ಕೆಜೋಳ, ಗೋಧಿ, ಗೋಧಿ ತಿಂದು ಶೇಂಗಿನ ಹೊಟ್ಟು, ಮೇವು.
ಮೆಕ್ಕೆಜೋಳ. ಹ್ಞೂ ಹ್ಞೂ ಮೇವು ಒಟ್ಟು ಡೈಲಿ ಒಟ್ಟು ಇದೇ ಥರ ಹಾಕ್ಬೇಕು ಒಟ್ಟು.
ಹಾಂ, ಇದೆ.
ಏನು ಒಟ್ಟು ನೈಸ್ ಇಳಿತಾವೆ ಒಟ್ಟು ವ್ಯವಸಾಯ ಮಾಡ್ಬೇಕಾದ್ರೆ.
ಹಾಂ, ವ್ಯವಸಾಯ ಕುಂಟೆ ಹೊಡೆದು.
ಮತ್ತು ಇವು ಮಾರಿ ನೀವು ಹೊಸ ತಗೊಂಡು ಹೋಗ್ತೀರಾ ಅಥವಾ ನೀವು ಮತ್ತೆ ಮತ್ತೆ ನೋಡ್ತೀರಿ ಮಾರಾಟ ಮಾಡಿ?
ಹ್ಞೂ, ಮತ್ತೆ ನೋಡ್ಬೇಕು, ಮತ್ತೆ ನೋಡಿ, ಹ್ಞೂ, ಮತ್ತೆ ನೋಡಿ.
ಹ್ಞೂ ಹ್ಞೂ ನೀವು ಇದಕ್ಕಿಂತ ಜಾಸ್ತಿ ರೇಟಿಗೆ ತಗೊಂತೀರಾ, ಕಡಿಮೆ ರೇಟಿಗೆ ತಗೊಂತೀರಾ ಬಡನ?
ಏನು ನಮ್ಮ ನೋಡ್ಬೇಕು ಹೆಂಗಾಗುತ್ತೆ, ಹೆಂಗೆಲ್ಲ ನೋಡ್ಬೇಕು, ನಮ್ಮ ಅನುಕೂಲ ನೋಡ್ಬೇಕು.
ಹ್ಞೂ, ಅನಕ್ ನೋಡಿ ತಗೊಂಡು ಹೋಗ್ಬೋದು.
ಇವಾಗ ಮಳೆ ಇಲ್ಲ ಭಾಳ, ಹಂಗಾಗಿ
ಫೈನಲ್ ರೇಟ್ ಯಾವಾಗ ಲಾಸ್ಟ್ ಅಂದ್ರೆ ಎಷ್ಟು ಕೊಡ್ತೀರಿ ನೀವು?
1.50 ಆದ್ರೆ ಬಿಟ್ಟು ಬಿಡ್ತೀವಿ.
ಒಂದು ಐತಾರು ಬಿಡ್ತೀರಿ. ಯಾರು ಕೇಳಿದ್ರೆ ಒಂದು ಐತು ಬಂದು ಕೇಳಿದ್ರೆ ಬಿಡ್ತೀರಿ ನೀವು.
ಯಾವ ಬಿಡ್ತೀವಿ, ಜೊತೆ ಬಿಡ್ತೀವಿ.
ಹ್ಞೂ, ತಾತ ಯಾವ ಊರು ತಾತ ನಿಮ್ಮದು?
Devadurga ರೀ.
Devadurga.
ಹೌದು ರೀ.
ಏನು ಎತ್ತು ಮಾರಾಟಕ್ಕೆ ಬಂದ್ರಿ?
ಹೌದು ರೀ.
ಎಷ್ಟು ಕೊಡ್ಬೋದು ನೀವು ಎತ್ತುಗಳು?
1.60 ರೀ.
1.60.
ಹೌದು ರೀ.
ಯಾರಾದ್ರು ಕೇಳ್ಯಾರ?
ಕೇಳ್ಯಾರ ರೀ.
ಎಷ್ಟು ಕೇಳ್ಯಾರ?
1.30 ಕೇಳ್ಯಾರ ರೀ.
ಹಾಂ, ನೀವು ಎಷ್ಟು ಫೈನಲ್ ಎಷ್ಟು ರೇಟ್ ಮಾರಾಟ ಮಾಡ್ಬೇಕಂತ ಮಾಡಿರಿ?
40,000 ಆದ್ರೆ ಮಾರ್ತೀವಿ ರೀ.
ಇದು ವ್ಯವಸಾಯ ಮಾಡೋದೇನು ಕಲ್ತುಂಡು ಹೇಳೋದು?
1.40. ಎಲ್ಲ ಬಂಡೆನ ಕಟ್ಟು, ಕುಂಟೆನ ಕಟ್ಟು, ಕೊಲ್ತುಂಡನ ಕಟ್ಟು, ಗಳೆವನ ಕಟ್ಟು.
ಹ್ಞೂ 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 ಈ ವರ್ಷ ಬಂದ್ರಿ ಒಟ್ಟ.
ಹೌದು ರೀ.
ನೀನು ನೋಡಿದ್ರಿ ಅಂತ ಇಷ್ಟು ಎತ್ತುಗಳು ಬಂದವು ಖುಷಿ ಅಂತ ಅನಿಸ್ತದಲ್ಲ?
ಏ ಭಾರಿ ಖುಷಿ ಜಗತ್ತೇ
ಹ್ಞೂ, ಇಡೀ
ಯಾರಾದ್ರೂ ಬಂದು
ಕರ್ನಾಟಕ ಇಡೀ ಭಾರತ್.
ಹಾಂ ಅಷ್ಟು ಜನಗಳು ಇಲ್ಲಿಗೆ ಬಂದಿರ್ತಾರೆ ಒಟ್ಟ.
ಹಾಂ ಹಾಂ, ಎಲ್ಲ ಭಾರತ್ ರೀ, ಇಡೀ ಕರ್ನಾಟಕ ಭಾರತ್.
ಈಗ ರೈತರು ಬಂದು ತಗೊಂಡ್ ಹೋಗ್ತಾರಲ್ಲ, ಈಗ ಒಂದ್ ವೇಳೆ ಗಳೆ ಸರಿಗಳಿಲ್ಲ ಅಂದ್ರೆ ಬಂದು ವಾಪಸ್ ತಗೊಂಡ್ಬಿಡ್ತಾರೆ.
ಹೌದು ರೀ. ಏ ಅಲ್ಲೇ ಕೊಟ್ಟ ಮೇಲೆ ಯಾಕೆ ತಗೊಂತಾರೆ?
ಕೊಟ್ಟ ಮ್ಯಾಕೆ ಆಯ್ತು, ವಾಪಸ್ ಕೊಡೋಂಗಿಲ್ಲ ಅದು ಒಟ್ಟ.
ಆಯ್ತು, ಆ ಕಡೆ ದಾಟಿದ್ರೆ ಆಯ್ತು ನೋಡಿ ನಮ್ದಲ್ಲ.
ಹ್ಞೂ, ಆಯ್ತು, ಅದ್ರ ಅಷ್ಟೇ ಇರ್ತದೆ ವ್ಯವಸಾಯದ ಮೇಲೆ.
ಹಾಂ ಹಾಂ, ಇಷ್ಟೇ ರೀ.
ತಾತ ಯಾವ ಊರಿಂದ ಬಂದಿರಿ ಸರ್?
ನಾವು ಕರ್ಕೊಂಡಿದ್ದು ಬಂದ್ರಿ.
ಕುರ್ಕುಲಿಂದ ಬಂದ್ರಿ.
ಹೌದು ರೀ.
ಎತ್ತುಗಳು ತಗೊಂಡ್ರಿ ಅಥವಾ ಮಾರಾಟಕ್ಕೆ ಬಂದ್ರಿ?
ತಗೋಕೆ ಬಂದ್ರಿ ಸರ್.
ತಗೋಕೆ ಬಂದ್ರಿ. ಎಷ್ಟು ಬಿದ್ದಾವೆ ಎತ್ತು?
2 ಲಕ್ಷ ಬಿದ್ದಾವೆ.
2 ಲಕ್ಷ. ಇವು ವ್ಯವಸಾಯ ಮಾಡಾಕ ಅಥವಾ ಕಲ್ತುಂಡು ಎತ್ತಾಕ?
ಇಲ್ರಿ, ನಾವು ಹೊಲ ಮನೆ ಮಾಡಕ್ಕೆ
ಹೊಲ ಮನೆ ಮಾಡಾಕ. ವರ್ಷ ವರ್ಷ ಬರ್ತೀರಿ ಜಾತ್ರೆಗೆ?
ಬರ್ತೀರಿ. ಯಾವಾಗ ನಾವು ಬೇಕಲ್ದಾಗ ಬರ್ತೀವಿ. ಆಗ ನಾವು ಬೇಗ ಎತ್ತು ಬೇಕಂದ್ರೆ ಬರ್ತೀವಿ, ಯಾಕೆ ಬರಕ್ಕೆ ಹೋಗು.
ಅಲ್ಲ, ವರ್ಷ ವರ್ಷ ಬರ್ತಾನೆ ಜಾತ್ರೆ ಟೈಮಲ್ಲಿ ಬಂದು ತಗೊಂಡು ಹೋಗ್ತೀರಿ ವರ್ಷ ವರ್ಷ.
ಹ್ಞೂ, ಅಷ್ಟೇ.
ಈ ಎತ್ತುಗಳು ಜಿಗೆ ಈ ಹೋದ ಸಾರ್ಕಿಂತ ಈ ಸಾರಿ ಹೆಂಗೆ ಬಂದವು ಎತ್ತುಗಳು ಬೆಲೆ ಬೇರೆ ಕಡೆಯಿಂದ?
ವರ್ಷ ವರ್ಷ ಬೇರೆ ಕಡೆ ಜಾಸ್ತಿ ಬಂದವೆ ರೀ, ಜಾಸ್ತಿ ಅನ್ಸದ.
ಒಟ್ಟು ಈ ವರ್ಷ ಜಾಸ್ತಿ ಅನಿಸ್ತದ ಹೆಂಗೆ? ಒಟ್ಟು ಜಿಗ್ಗೆ ಎತ್ತುಗಳು ಬಂದಂತ ಅನಿಸ್ತದಲ್ಲ?
ಹಾಂ.